ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಮಾಡೋರಿಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಆಗಲ್ಲ. ವಿಡಿಯೋನೇ ಮಾಡಬಾರ್ದಂತ ಇದ್ದೆ, ಯಾಕೋ ವಿಡಿಯೋ ಮಾಡೋಕೆ ಮನಸ್ಸೇ ಇರಲಿಲ್ಲ ನನಗೆ.
ಸ್ವಾಗತಂ ಸುಸ್ವಾಗತ.
ಗುಡ್ ಮಾರ್ನಿಂಗ್ ಗೆಳೆಯರಿ, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಇಲ್ಲೇ ಕುಂದ್ರಿಪಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಮ್ಮ ಓನರ್ ಲೋಡ್ ಮಾಡಿ ನಿಲ್ಸಿದ್ರು. ಗಾಡಿ ಮನೆ ಹತ್ರ ಇದ್ದಿದ್ದು ತಗೊಂಡೋಗಿ ದುರ್ಗ ಕೊಟ್ಟು ಒಂಚೂರು ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ಇಂಡಿ ಲೋಡ್ ಮಾಡಿ ನಿಲ್ಸಿದ್ರು. ಮತ್ತೆ ನಾನು 3 ಗಂಟೆಗೆ ಬಂದು ಗಾಡಿ ತಕೊಂಡು ಬಂದೆ. ಬಿಡೋಷ್ಟೊತ್ತಿಗೆ 4 ಗಂಟೆ ಆಯ್ತು. ಇವಾಗ ಎಲ್ಲಿದ್ದೀನಿ ಅಂದರೆ ಕುಂದ್ರಿಪಿ ಹತ್ರ ಇದ್ದೀನಿ ನೋಡಿ. ಕುಂದ್ರಿಪಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು. ಜಸ್ಟ್ ಇವಾಗಿನ ಕುಂದ್ರಿಪಿ ದಾಟ್ ಬಂತ ಇದೆ. ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ನನಗೆ ವಿಡಿಯೋ ಮಾಡೋ ಮೂಡೇ ಇರಲಿಲ್ಲ ಯಾಕೋ, ಹಂಗಾದ್ರೂ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಮಾಡೋಕೆ ಇಷ್ಟ ಇರಲಿಲ್ಲ ಅಂದರೆ ನಾನು ವಿಡಿಯೋನೇ ಮಾಡಬಾರ್ದಂತ ಇದ್ದೆ, ಯಾಕೋ ವಿಡಿಯೋ ಮಾಡೋಕೆ ಮನಸ್ಸೇ ಇರಲಿಲ್ಲ ನನಗೆ. ಆದರೂ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಎಡಿಟಿಂಗ್ ಮಾಡೋರಿಲ್ಲ ಏನಿಲ್ಲ, ಸುಮ್ಮನೆ ವಿಡಿಯೋ ಮಾಡಿ ಇಟ್ಕೊಂಡು ಯಾಕಂತೇಳಿ ಎಡಿಟಿಂಗ್ ನಾನೇ ಮಾಡ್ತಿದ್ದೆ, ಟೈಮ್ ಇಲ್ಲ ಏನಿಲ್ಲ. ನಾವು ಕಷ್ಟಪಟ್ಟು ವೀಡಿಯೋ ಮಾಡಿ ಹಾಕಿದ್ರೂ ಇದು ವ್ಯೂಸ್ ಬರ್ತಿಲ್ಲ ಏನಿಲ್ಲ. ಅದಕ್ಕೆ ಸುಮ್ಮನೆ ಏನಕ್ಕೆ ವೀಡಿಯೋ ಮಾಡೋದು, ಸುಮ್ಮನೆ ಟೈಮ್ ವೇಸ್ಟ್ ಅಂತೇಳಿ ಮಾಡೋದೇ ಬೇಡ ಅಂತ ತಿಳ್ಕೊಂಬಿಟ್ಟಿದ್ದೆ. ಮೊನ್ನೆ ಗಾಡಿ ಕೆಲಸ ಮಾಡಿಸಿದ್ದೆ ಒಂದು ದಿವಸ, ಹಗಲೆಲ್ಲ ಪಿನ್ನು ಬುಷ್ ಕೆಲಸ, ಅದನ್ನು ಮಾಡಿಲ್ಲ ಏನಿಲ್ಲ. ಇವಾಗ ವೀಡಿಯೋ ಮಾಡಬಾರ್ದಂತಲೇ ಬಂದಿದ್ದು ಬೆಳಿಗ್ಗೆ. ನಾನು ಇಲ್ಲಿಗೆ ಬರ್ತಿದ್ದಂಗ್ಲೇ ಯಾಕೋ ಅತ್ಲಾಗ ವೀಡಿಯೋನ ಮಾಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ಇದೇ ಟ್ರಿಪ್ಪು ಕೊನೆ ಟ್ರಿಪ್ಪಿನ ವೀಡಿಯೋ ಆಗಿರ್ಬೋದು. ಮುಂದಕ್ಕೆ ವೀಡಿಯೋ ಮಾಡೋಕ್ಕೂ ಬೇಜಾರು, ವ್ಯೂಸ್ ಬರಲ್ಲ ಏನಿಲ್ಲ. ಮತ್ತೆ ಒಂದೇ ಲೈನ್ ಓಡಾಡೋದು ನಾವು, ನಾಗ್ಪುರ, ಬೆಂಗಳೂರು, ಮಂಗಳೂರು, ಇಲ್ಲಾಂದ್ರೆ ವಾಪಿ, ಅಹಮದಾಬಾದು. ಅಹಮದಾಬಾದು ಹೋಗ್ತಿಲ್ಲ ನಾನು, ಬರೇ ನಾಗ್ಪುರ, ಬೆಂಗಳೂರು, ಮಂಗಳೂರು ಓಡಾಡ್ತಾಯಿದ್ದೀನಿ. ಒಂದೇ ಲೈನು ನೋಡಿ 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 ನಿಮಗೂ ಬೇಜಾರು, ನನಗೂ ಒಂದೇ ಲೈನಾಗಿ ಏನು ವೀಡಿಯೋ ಮಾಡ್ಬೇಕನ್ನೋದೇ ಬೇಜಾರು. ಅದಕ್ಕೆ ವೀಡಿಯೋ ಮಾಡಬಾರ್ದಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ನೋಡಿ. ನಿಮ್ಮದು ಕಮೆಂಟ್ ಬಾಕ್ಸ್ ನಿಮ್ಮದೇ, ಮಾಡ್ಬೋದಾ ಮಾಡಿ, ಇಲ್ಲ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿಬಿಡಿ. ಬೇಜಾರಾಗ್ಬಿಟ್ಟದ ನಮಗೆ, ವ್ಯೂಸೇ ಬರ್ತಿಲ್ಲ ಏನಿಲ್ಲ, ಸಬ್ಸ್ಕ್ರೈಬರೇ ಜಾಸ್ತಿ ಆಗ್ತಿಲ್ಲ ಏನಿಲ್ಲ. 3 ವರ್ಷ ಆಯ್ತು, 3 ವರ್ಷದಿಂದ ಬರೀ 8,000ದಾಗೆ ಇದ್ದೀವಿ, ಇನ್ನು 8,000ಕ್ಕೂ ಬಂದಿಲ್ಲ ನಾವು. ಅದಕ್ಕೆ ಅದು ವೀಡಿಯೋ ಮಾಡೋದೇ ಬೇಡ ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಲಾಸ್ಟ್ ಇದೊಂದು ಟ್ರಿಪ್ಪಿನ ವೀಡಿಯೋ ಮಾಡ್ತೀನಿ, ಆಮೇಲೆ ಮುಂದಕ್ಕೆ ವೀಡಿಯೋ ನಿಲ್ಲಿಸೋಣ ಅಂತ ಇದ್ದೀನಿ ನೋಡಿ. ಇನ್ನೇನು ಕಲ್ಯಾಣದುರ್ಗ ಹೋಗಿ ಟೀ ಬ್ರೇಕ್ ಕೊಡಬೇಕು. ಅಲ್ಲೇ ಕುಂದ್ರಿಪೆಗೆನೆ ಟೀ ಬ್ರೇಕ್ ಕೊಡೋಣಂತಿದ್ದೆ, ಅಲ್ಲಿ ಜಾಗ ಇರಲಿಲ್ಲ ನಿಲ್ಸೋಕ್ಕೆ. ಟರ್ನಿಂಗ್ನಾಗ ಗಾಡಿ ನಿಲ್ಲಿಸ್ಬಾರ್ದು ಅಂತೇಳಿ ಸುಮ್ಮನೆ ಬಂದೆ. ಕಲ್ಯಾಣದುರ್ಗಕ್ಕೆ ಹೋಗಿ ಟೀ ಕುಡಿದು ಇಲ್ಲ ತಿಂಡಿ ಪಂಡಿ ತಿಂದು ಹೋಗೋಣಂತ ಬನ್ನಿ. ಮೊನ್ನೆ ಪಿನ್ನು ಬುಷ್ ಕೆಲಸ ಮಾಡಿಸಿದ್ದಕ್ಕೆ ಲಿಫ್ಟು ಸರಿಯಾಗಿ ಲೋಡೇ ತಾಂತಿಲ್ಲ ಗುರು. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ಒಳಗೆ ಹೋಗ್ಬೇಕು. ಇಲ್ಲೊಂದು ರಾಡ್ ಐತೆ ನೋಡಿ ಗುರು, ಈ ರಾಡ್ನ ಒಂಚೂರು ಮ್ಯಾಲಕ್ಕೆ ಹೊಡಿಬೇಕಷ್ಟೇ. ಈ ರಾಡ್ ಅಂತ ಇಲ್ಲೈತಲ್ಲ, ಇದೇ ರಾಡು ಒಂಚೂರು ಮ್ಯಾಲಕ್ಕೆ ಎತ್ತಿದ್ರೆ ಸರಿ ಹೋಗ್ತತೆ. ಇಲ್ಲಿ ಸಿಂಗಲ್ ಟೈರ್ ಐತೆ, ಆ ಕಡೆ ಟೈರ್ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಲೋಡೆಲ್ಲ ಐತೆ. ಎಲ್ಲಿದ್ದೀವಿ ಅಂದರೆ ನಾವು ಅನಂತಪುರ ಬಿಟ್ಟಲ್ಲ, ಅನಂತಪುರ ಅಂತೀನಿ, ಕಲ್ಯಾಣದುರ್ಗ ಬಿಟ್ಟು 30 ಕಿಲೋಮೀಟ್ರ್ ಬಂದಿದ್ದೀನಿ ನಾಳೆ. 30 ಅಲ್ಲ ಗುರು, 20 ಕಿಲೋಮೀಟ್ರ್, 40 ಕಿಲೋಮೀಟ್ರ್ ಅದು ರಾಯದುರ್ಗ ಕಲ್ಯಾಣದುರ್ಗ ಅನಂತಪುರ ಸೆಂಟ್ರ್ನಾಗೆ. ತಿಂಡಿ ತಿನ್ನಕ್ಕೆ ನಿಲ್ಸಿದ್ದೆ, ತಿಂಡಿ ತಿಂದು ಅದನ್ನ ರೆಡಿ ಮಾಡ್ಕೊಂಡೆ. ಇವಾಗ ಹೋಯ್ತಾ ಇರೋದೆ. ಆದರೂ ಇನ್ನೂ ಎದ್ದಾಳ್ತೈತೆ ಲಿಫ್ಟು. ಯಾಕೋ ಗಾಡಿ ಗುಂಡೆಗಾಯ್ತಂತ ಏನನ್ನ ಎದ್ದಾಳ್ತಾ ನೋಡೋಣ ಬನ್ನಿ, ಮುಂದೋಗಿ ಸಿಗಣ. ಕೊನೆಗೂ ಲಿಫ್ಟ್ ಕೆಳಗೆ ಇಳಿಯಂಗಿಲ್ಲ, ಅದಕ್ಕೆ ಶೋರೂಮಿಗೆ ಬಂದ್ಬಿಟ್ಟೆ. ನಮ್ಮ ಮೆಕ್ಯಾನಿಕ್ ಹೇಳ್ದಂಗೆ ಆ ಕಡ್ಡಿನ ಮಿಸ್ಗಾಡ್ಸಿದ್ರೆ ಗುರು, ಕಡ್ಡಿ ಉಲ್ಟಾ ಹೋಗ್ಬಿಟ್ಟತ್ ಮ್ಯಾಕೆ ಕೆಳಕ್ಕೆ. ನೋಡಿ, ಅದು ನಿಲ್ತಾನೆ ಇಲ್ಲ, ಅದು ಮ್ಯಾಕ್ ಹೋದ್ರೆ ಕೆಲಸ ಮಾಡಲ್ಲ. ಇವಾಗ ಏನು ಮಾಡಂಗಿಲ್ಲ, ಅದಕ್ಕೆ ಅನಂತಪುರ ಶೋರೂಮಿಗೆ ಬಂದೀನಿ. 10 ಗಂಟೆ ಆದ್ರೆ ಶೋರೂಮ್ನಾಗ ಯಾರು ಯಾರು ಇಲ್ಲ, ಗೇಟ್ ಬಾಗಿಲು ತೆಗ್ದಿಲ್ಲ. ನಮ್ಕಿನ್ನ ಮುಂಚೆ ಒಂದು ಗಾಡಿ ಬಂದು ನಿಂತತೆ, 12 ವೀಲು. ವಾಚ್ಮ್ಯಾನಿಗೆ ಹೋಗಿ ಕೇಳೋಣ ಎಷ್ಟೊತ್ತಿಗೆ ಬರ್ತಾರೆ ಏನಂತೇಳಿ. ಬನ್ನಿ ಗುರು. ಅನಂತಪುರ ಶೋರೂಮ್ನಾಗ ಹೋದೆ, ಅದನ್ನ ಮಾಡ್ಸೋಣ ಅಂತೇಳಿ. ಆ ಬೋಳಿ ಮಕ್ಕಳು ಸಣ್ಣದೊಂದು ರಬ್ಬರ್ ಹಾಕ್ಕೊಡಕ್ಕೆ ಒಂದು ದಿವಸ ಬೇಕಂದ್ರು. ಬರೇ 2 ಸ್ಕ್ರೂ ಬಿಚ್ಚಿ ಹಾಕ್ಕೊಡೋದಷ್ಟೇ, ಅದನ್ನೊಂಚೂರು ಅಡ್ಜಸ್ಟ್ಮೆಂಟ್ ಹಿಂಗೆ ಮಾಡಿ ಅದಕ್ಕೆ ಒಂದು ದಿವಸ ಬೇಕಂದ್ರೆ ಅಯ್ಯ ನಿಮ್ಮ ಅಜ್ಜಿ ನಾಡು ಅಂತೇಳಿ ಅದು ಸಟ್ಟಿಗೆ ಸಟ್ಟೆ ಬರ್ತದೆ ಪೂರ್ತಿ. ಅವಾಗಿದ್ದು ನಾನು ತೆಲುಗ್ನಾಗ ಬೈದೆ, ತೊಕ್ಕುಲ ಶೋರೂಮ್ನಿದೆ ಅಂತೇಳಿ. ಇದು ಸ್ಪೇರ್ ಇದು ತಗೊಬಂದೆ, ರಾಡ್ ಸಮೇತನು ತಗೊಬಂದಿದ್ನಿ. 650 ರೂಪಾಯಿ ಗುರು ಈ ರಾಡು ರಬ್ಬರು. ರಬ್ಬರ್ ಕಟ್ಟಾಕ್ಬಿಟ್ಟತ್ ಅದು. ನಮ್ಮ ಹುಡುಗ ಹೇಳ್ದ ಅಂತೇಳಿ ಜೋರಾಗಿ ಎತ್ಬಿಟ್ಟೆ, ರಬ್ಬರ್ ಕಟ್ಟಾಕ್ಬಿಟ್ಟತೆ. ಇವಾಗ ಅದನ್ನೇನು ಮಾಡೋಣ ಅಂದರೆ ತಗೊಂಡಿದ್ನಿ, ಗ್ರೀಸ್ ಹೊಡ್ಯಕ್ಕೆ ನಿಲ್ಲಿಸ್ನಲ್ಲ ಎಲ್ಲನ ಅಲ್ಲೇ ಕೆಳಗೆ ಒಂದು 5 ನಿಮಿಷ ಸ್ಕೂಟ್ರಿ ಅವ್ರು ತಗೊಂಡು ಕುತ್ಕೊಂಡ್ರೆ ಆಗೋತು ಅವ್ನು ಗ್ರೀಸ್ ಹೊಡಿಯೋದ್ರಾಗೆ. ಇವಾಗ ಹೆಂಗೂ ಗ್ರೀಸ್ ಹೊಡಿಸ್ಲೇಬೇಕು, ಅದಕ್ಕೆ ಅದು ಅದು ಎರಡು ಜೊತೆಗೆ ಆಗ್ತತೆ ಅಂತೇಳಿ ಸುಮ್ಮನೆ ಹೋಗ್ತಾ ಇದ್ನಿ. ಹಾಕ್ಕೊಂಡ್ರೆ ಒಂಚೂರು ಅಂದರೆ ಒಂದಿನ ಸಾಯಂಕಾಲ ಆಗ್ತತೆ ಅಂತಾರೆ, ಗಾಡಿಗಳದಾವ ಅಂತಂದು ಕೆಲ್ಸಕ್ಕೆ ಬಾರ್ದು ನನ್ನ ಮಕ್ಕಳೆಲ್ಲ.
ನಾನು ಟಾಟಾ ಶೋರೂಮ್ ಎಲ್ಲೆಲ್ಲ ಹೋಗಿದ್ದೀನಿ, ಈ ಥರ ಎಲ್ಲ ಬೇಜವಾಬ್ದಾರಿ ನಮ್ಮ ಮಕ್ಳು ಎಲ್ಲಿ ನೋಡಿಲ್ಲ ನಾನು. ಬೇಜವಾಬ್ದಾರಿ ಕೆಲಸ. ಸಾಯಂಕಾಲ ಆಗ್ತದೆ ಅಂತ ಗುರು ಒಂದು ರಬ್ಬರ್ ಹಾಕೋಕ್ಕೆ ತತ್ತರ ನಾನೇ ಹಾಕೇ ಬರ್ತೀನಿ ಅಂತೇಳಿ ಹಾಕ್ಯಂತೀನಿ ಅಂತೇಳಿ ಬಂದೀನಿ. ಇವಾಗ ಎಲ್ಲ ಹೋಗಿ ಗ್ರೀಸ್ ಹೊಡ್ಯಕ್ಕೆ ನಿಲ್ಸೋಣ. ಗ್ರೀಸ್ ಹೊಡ್ಯಕ್ಕೆ ನಿಲ್ಲಿಸಿ ಗ್ರೀಸ್ ಹೊಡಿಸ್ಕೊಂಡು ಅದನ್ನು ಹಾಕ್ಯಂಡ್ರಾತು. ಬನ್ನಿ, ಗ್ರೀಸ್ ಹೊಡ್ಯೋದಾತು. ಗುರು, ಇಲ್ಲಿ ಒಂದು ಹೊಸದು ರಬ್ಬರ್ ಹಾಕಿದ್ ನೋಡಿ. ಈ ರಬ್ಬರ್ ಹಾಕಕ್ಕೆ ಒಂದು ದಿವಸ ಹಗ್ಲಲ್ಲಿ ಆಗ್ತತೆ ಅಂದ. ನಾನು ಅಕ್ಕೆ ನಿನ್ನ ಥರ ಬೇಕಪ್ಪ ಅಂತೇಳಿ 700 ರೂಪಾಯಿ ಕೊಟ್ಟು ತಂದೆ. ಗ್ರೀಸು ಹೊಡ್ಸಿದ್ ನೋಡಿ ಇವಾಗ. ಇನ್ನೇನೆಲ್ಲ ಆಯಿತು. ಬೀಗ ಆನ್ ಮಾಡಿ ನೋಡಿದೆ, ಎದ್ದಾಳ್ತಿಲ್ಲ, ಕರೆಕ್ಟಾಗೈತೆ. ನಾನು ಚೂರು ಗ್ರೀಸ್ ಹೊಡಿಸ್ಕೊಂಡು ಸೈನಾಗಿ ಬಿಡ್ತಾ ಇರೋದೆ ಗುರು. ಗ್ರೀಸ್ ಆಗಲಿ ಬನ್ನಿ. ಇಲ್ಲಿ ಊಟ ಮಾಡೋಣ ಅಂತ ಹೇಳಿ ನಿಲ್ಲಿಸ್ದೆ ಗುರು, ಟೈರ್ ಹೀಟ್ ಆಗಿಬಿಡ್ತವೆ. ಇದಂತೂ ಬೆಂಕಿ ಆಗ್ಬಿಟ್ಟತೆ ಟೈರು ಸೆಕೆಂಡ್ ಆಕ್ಸಲಿಂದು, ಕೆಳಕ್ಕೆ ಹೋಗ್ತಿಲ್ಲ. ನನಗೆ ಯಾಕೋ ನಿದ್ದೆ ಬಂದಂಗಾತು. ಅದಕ್ಕೆ ಊಟ ಮಾಡಿ ಒಂದೆರಡು ಅವರ್ ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಸೈಡ್ಗೆ ಹಾಕಿದ್ನಿ. ಈ ಕಡೆ ಮಕ್ಕು ಒಂಚೂರು ಚೀಲ ಹೊರಗೆ ಬಂದ್ಬಿಟ್ಟವೆ. ಹಗ್ಗ ನಿಲ್ಲಲ್ಲ ಗುರು, ಇದು ಯಾವುದೋ ಸರಿ ಇಲ್ಲ ಹಗ್ಗ ತಂದಿರೋದು ನಾವು. ಗಾಂಡು ಹಗ್ಗ ತಂದೇವು ನಾವು. ಗಾಡಿ ಸ್ಟಾರ್ಟಿಂಗ್ ಬಿಟ್ಟಿಲ್ಲ, ಯಾಕೆ ಲಿಫ್ಟ್ ಇಳ್ದಿಲ್ಲ. ಎದ್ದು ಇಳ್ದಿದ್ದು ಎದ್ದಚ್ಚೆ. ಡಮ್ಮಿ ಟೈರ್ ಮ್ಯಾಲದವಲ್ಲ, ಇವಾಗ ಹೋಗಿ ಆಫ್ ಮಾಡಿದರೆ ಇಳಿತತ್ತದೆ. ಫಸ್ಟು ಊಟ ಮಾಡಿ ಆಮೇಲೆ ಸಿಗೋಣ ಬನ್ನಿ. ಮುಂದೆ ನಿಲ್ಸೋಕ್ಕೆ ಜಾಗನೇ ಇರಲಿಲ್ಲ, ಅದಕ್ಕೆ ಹಿಂದಕ್ಕೆ ನಿಲ್ಸಿದ್ದೀನಿ ನೋಡಿ. ರಾಜಸ್ಥಾನಿ ಹೋಟ್ಲಿದು. ಡಾಬಾದಾಗ ಮಕ್ಕೊಂಡಿದ್ದೆ. 6 ಗಂಟೆಗೆ ಎಚ್ಚರ ಆಯ್ತು ಕರೆಕ್ಟಾಗಿ. 6 ಗಂಟೆಗೆ ಎದ್ದು ಮಕ ಇಕ್ಕ ತೊಳ್ಕೊಂಡು ಬಿಟ್ಟೆ. ಮತ್ತೆ ಲಿಫ್ಟ್ ಕೈ ಕೊಟ್ಟಿತ್ತು ಅಲ್ಲ, ಕೈ ಕೊಡ್ತು ಅನ್ಕೊಂಡೆ, ಯಾಕಂದ್ರೆ ಅಲ್ಲಿ ಎದ್ದು ಬಿಡ್ತು. ಇಳಿಲಿಲ್ಲ ಕೆಳಕ್ಕೆ. ಗಾಡಿ ನಿಲ್ಲಿಸಿದಾಗ ಇದೇನಪ್ಪ ಮತ್ತೆ ಕೆಲಸಕ್ಕೆ ಕೆಡತ ಅಂತೇಳಿ ಚೂರು ಮುಂದಕ್ಕೆ ಬಂದು ರೋಡ್ ಹತ್ತಿಸ್ದೆ, ಲಿಫ್ಟ್ ಕೆಳಗೆ ಬಂತು. ಅವಾಗ ಇನ್ನೊಂದು ಸರೋಗತ್ತೆ ಅಂತೇಳಿ ಬಂದೆ. ಒಳ್ಳೆ ನಿದ್ದೆ ಆಯ್ತು. ಬೆಳಿಗ್ಗೆ ರಾತ್ರಿನೂ ಅರ್ಕ ಬರ್ಕ ನಿದ್ದೆ ಗುರು. ನಮಗೆ ಜಲ್ದಿ ನಿದ್ದೆ ಬರೋದಿಲ್ಲ ಏನಿಲ್ಲ, ನಮಗೆ ನಿದ್ದೆ ಬರೋದೇ ರಾತ್ರಿಗೆ 10-11 ಗಂಟೆ ಮೇಲೇನೆ. ಅದ್ರಾಗ 3 ಗಂಟೆಗೆ ಮಕ್ಕಳು, 3 ಗಂಟೆಗೆ ಎದ್ದು ಬಂದಿನಿ ಮನೆಯಿಂದ. 3 ಗಂಟೆಗೆ ಒಂದು 10:30 11 ಗಂಟೆಗೆ ಮಕ್ಕಳು 3 ಗಂಟೆಗೆ ಎದ್ದು ಬಂದೀನಿ. ಮತ್ತೆ ಸೀದಾ ಬಂದ್ನಲ್ಲ, ಒಳ್ಳೆ ನಿದ್ದೆ ಆಯ್ತು. ಇವಾಗ ಹೊಡಿತಾ ಇರೋದೇ ಆರ್ಮೂರು ಬರೋ ತಕ್ಕನ. ಆರ್ಮೂರು ಇಲ್ಲಾಂದ್ರೆ ನಿಜಾಮಾಬಾದ್, ಗುಲ್ಜಾಮಾಬಾದ್ ಇವನ್ನೆಲ್ಲ ದಾಟ್ಬೇಕು. ಒಟ್ಟು ನೈಟೇ ದಾಟ್ಬೇಕಿದ್. ನಮ್ಮ ದುರ್ಗಾ ಗಾಡಿ, ಕೃಷ್ಣ ಗಾಡಿ ನೋಡಿ, ನಮ್ಮ ದುರ್ಗದವ್ರದ್ದು ಅದು ಮಾರಿದ್ದಾರೆ, AP passing ಮಾಡಿಸ್ಕೊಂಡಿದ್ದಾರೆ. ನೇಮ್ ಬೋರ್ಡ್ ಮಾತ್ರ ಹಂಗೆ ಐತಿ, ಕೃಷ್ಣ ನೇಮ್ ಬೋರ್ಡ್ ಐತಿ ನೋಡಿ. ಗುರು ಇವನಾರು ಗುರು ಹಿಂಗೆ ತೊಂದರೆ ಕೊಡ್ತಾನೆ. ಟೊಮೆಟೊ ಗಾಡಿನ ಹೋಗೋದಿಲ್ಲ ಗುರು. ಸೈ ಅಡ್ಡ ಬಂದ್ರೆ ಹಂಗೆ 80ರಾಗ ಹೋಗ್ತಿರ್ಬೇಕು. ಅದು ಬಿಟ್ಟು ಈ ಥರ ಬಂದು ಇರಿಟೇಟ್ ಮಾಡಬಾರ್ದು ಮುಂದೆ ನೋಡಿ.
ಮೊನ್ನೆ ಮುಂದೆ ಹೋಗಿ ಸಿಗೋಣ. ಟೋಲ್ ಗೇಟ್ ಹತ್ರ, ಗದ್ವಾಲ್ ಟೋಲ್ ಗೇಟ್ ಹತ್ರ ನಿಲ್ಲಿಸಿ ಟೀ ಕುಡ್ದು ಗ್ಲಾಸ್ಗೆ ಸೊರ್ಸ್ಕೊಂಡು ಹೊರಟೆ ನೋಡಿ. ನಾನ್ ಸ್ಟಾಪ್ ಹೋಗ್ತಾ ಇರೋದೆ. ಮಧ್ಯಾಹ್ನ ಒಂದು 3 ಅವರ್ ಒಳ್ಳೆ ನಿದ್ದೆ ಆಯ್ತು. ಇಲ್ಲ ಇನ್ನಾಗೆ ನಮ್ಗೆ ಪರಿಚಯ ಇರೋ ಗಾಡಿ ಸಿಗೋದು ಕಮ್ಮಿ. ನಮ್ಮ ದೋಸ್ತ ನೋಡಿದರೆ ನಾ ಅಹಮದಾಬಾದ್ ಹೋಗಿದ್ದಾನೆ ಮೊನ್ನೆ. ಅಲ್ಲಿ ನಿರ್ಮಲ್ನಾಗ ಫೋನ್ ಮಾಡಿದರೆ ಆ ಗಾಡಿಗೆ ಬಂದಿಲ್ಲ ಅಣ್ಣ, ನಾನು ಬೇರೆ ಗಾಡಿಗೆ ಬಂದೀನಿ ಅಂದ. ಮತ್ತಿನ್ನೇನು ಮಾಡೋದು, ಬಾ ಸಿಗೋಮ ಅಂತೇಳಿ ಬಂದೆ. ಇವಾಗ ಈ ರೋಡಾಗ ಒಂಟಿ ಪ್ರಯಾಣ. ಯಾಕೋ ವೀಡಿಯೋ ಮಾಡೋಕ್ಕೆ ಬೇಜಾರು ಗುರು ಇವತ್ತು, ಒಬ್ಬನೇ ಬೇರೆ ಏನು ಮಾಡ್ತೀರಾ. ವೀಡಿಯೋ ಮಾಡೋಕ್ಕೂ ಬೇಜಾರು, ಎಡಿಟಿಂಗ್ ಮಾಡಿ ವೀಡಿಯೋ ಹಾಕೋಕ್ಕೂ ಬೇಜಾರು ಆಗ್ತೈತೆ. ಜೊತೆಗೆ ಹುಡುಗ ಬೇರೆ ಇಲ್ಲ, ಏನಿಲ್ಲ. ಒಬ್ರು ಯಾರೋ ಏರ್ ಟ್ರಕ್ ಬ್ಲಾಕ್ಸ್ ಅಂತ ಐತೆ, ಅವರು ಮೋಸ್ಟ್ಲಿ ಅಜಯ್ ಅಣ್ಣನ ಫ್ಯಾನ್ ಇರ್ಬೋದು ಅನ್ಸುತ್ತೆ. ಮೂರೇ ಮೂರು ಸಬ್ಸ್ಕ್ರೈಬರ್ ಇದಾರೆ ಯೂಟ್ಯೂಬ್ನಾಗ, ಅವ್ರದ್ದು ಅದೇ ಹೆಸರಿರೋದು. ಅವ್ರು ಹಾಕಿದ್ರು, ಬ್ರದರ್ ದರ್ಶ ಒಳ್ಳೆ ಹುಡುಗ, ಏನಾನ ಬೈದು ಏನಾನ ಕಳಿಸಿದ್ರಾ ಅಂತಂದು. ಇಲ್ಲ ಬ್ರದರ್, ಬೈದಿಲ್ಲ, ನಾನೇನು ಬೈದೇನು ಕಳಿಸಿಲ್ಲ. ಅವನದು ಎಕ್ಸಾಮ್ ಇತ್ತು, ಅವನು ಡಿಗ್ರಿ ಓದೋನು, ಓದ್ಕೆಂತಲೇ ನನ್ನ ಜೊತೆಗೆ ಬಂದಿದ್ದ, ಪಾರ್ಟ್ ಟೈಮ್ ಜಾಬ್ ಅಂತಂದು. ಎಕ್ಸಾಮ್ ಆದ್ಮೇಲೆ ಬರ್ತೀನಿ ಅಂದ. ಎಕ್ಸಾಮ್ ಆದಮೇಲೆ ಅವ್ರ ಮಮ್ಮಿಗೆ ಒಂಚೂರು ಹುಷಾರಿಲ್ಲಂಗ, ಹುಷಾರಿಲ್ಲಣ ಅಂದ. ಅಲ್ಲೇ ಇರಪ್ಪ ಮಮ್ಮಿ ಹತ್ರ, ಆಮೇಲೆ ನಿಧಾನಕ್ಕೆ ಬರು ಅಂತಂತೇಳಿ ಮನೆಗೆ ಬಿಟ್ಟಿದ್ನಿ. ಸದ್ಯಕ್ಕೆ ಇವಾಗ ಬರಲ್ಲ ಅವನು, ಇನ್ನೊಂದು 2-3 ತಿಂಗಳು ಆಮೇಲೆ ಬರ್ತಾನೆ. ಇವಾಗ ಅಲ್ಲಿ ಗಂಟ ಯಾರನ್ನ ಸಿಕ್ಕರೆ ಒಳ್ಳೆ ಹುಡುಗರು ಕರ್ಕೊಳೋದು, ಇಲ್ಲಾಂದರೆ ಒಬ್ಬನೇ ಓಡಾಡೋದು. ನೋಡ್ಬೇಕು ಈ ಸಲ ಏನನ್ನ ಜಮ್ಮು ಕಾಶ್ಮೀರ್ಗೆ ಏನನ್ನ ಕಳಿಸ್ತಾನೇನೋ ನಮ್ಮ ಓನರು. ಇನ್ನೇನು ಇದು ಆಗಸ್ಟ್ ತಿಂಗಳು, ಮುಂದಿನ ತಿಂಗಳು ಸ್ಟಾರ್ಟ್ ಆಗುತ್ತೆ, ನೋಡೋದು. ಇಲ್ಲಿ ಲೋಡಿಂಗ್ ಅಷ್ಟಕ್ಕಷ್ಟೇ ಇರುತ್ತೆ. ಅಷ್ಟೊತ್ತಿಗೆ ಅವನೇ ಬಂದರೆ ಹಂಗಾಯ್ತು, ಇಲ್ಲಾಂದರೆ ಯಾರನ್ನ ಒಬ್ರಿಗೆ ಕರ್ಕೊಂಡ್ರಾತು. ಕರ್ಕೊಂಬೋದು ಗುರು, ಲೋಡಿಂಗ್ ಬೇರೆ ಡಲ್ಲು, ಆಲ್ಟಿಂಗು, ಏನು ದುಡ್ಡು ಉಳಿಯಲ್ಲ. ಈಗ ಅವರಿಗೆ ಇಲ್ಲ ಅನ್ನೋಕೆ ಬರಲ್ಲ, ಏನಿಲ್ಲ, ಅವ್ರಿಗೆ ಡೈಲಿ ಬೇಟ ಕೊಡಬೇಕು, ಗಾಡಿ ನಡೀಲಿ ಬಿಡಲಿ. ಹಂಗೆ ನಮ್ಮದು ಗಾಡಿ ನಡೆದ್ರೆ ದುಡ್ಡು, ಇಲ್ಲ ಅಂದ್ರೆ ಇಲ್ಲ. ಗಾಡಿ ಒಂದು ದಿವಸ ಆಲ್ಟ್ ಆದರೆ 600-700 ರೂಪಾಯಿ ಮೇಲೆ ಬರ್ತೈತೆ. ಇಬ್ಬರದ್ದು ಖರ್ಚು, ಆ ಕ್ಲೀನರ್ ಬೇಟ ಸೇರಿ. ಮೊದಲೆಲ್ಲ ತಿಂಗ್ಳಿಗೆ 3 ಟ್ರಿಪ್ ಆದವು, ಇವಾಗ ತಿಂಗಳಿಗೆ ಒಂದು ಟ್ರಿಪ್ಪು, 1.5 ಟ್ರಿಪ್ ಆದವು. ಅಹಮದಾಬಾದಾಗ ನಾನು ದರ್ಶ ಹೋಗಿದ್ದು 20 ದಿವಸ ಟ್ರಿಪ್ ಆಯ್ತು. ಆ ಟ್ರಿಪ್ ಭಾರಿ ಲಾಸ್ ಆಗಿಬಿಡ್ತು. ಬರೀ 7,000 ಉಳ್ದಿದ್ವು ಅಷ್ಟೇ ಗುರು ನನಗೆ. ಅವ್ನು ಬ್ಯಾಟ ಕೊಟ್ಟು 20 ದಿವಸದ ಬ್ಯಾಟನ್ನು ಕೊಟ್ಟು. ಅದಕ್ಕೆ ನಾಗ್ಪುರಿಗೆ ಹೊಡಿತಿದ್ದೀನಿ. ನಾಗ್ಪುರಿಗೆ 3 ಟ್ರಿಪ್ ಆದ್ರೆ ಏನು ಲಾಸ್ ಆಗಲ್ಲ. ಆ ಅಹಮದಾಬಾದ್ನಾಗ ಯಾಕೋ ಗಾಡಿನೇ ಖಾಲಿ ಆಗ್ತಾ ಇಲ್ಲ. ಅಲ್ಲ, ನಾವು ಹೋಗಿದ್ದು ಮಳೆಗಾಲದಾಗ ಏನೂ ಮಾಡೋಕ್ಕೆ ಬರಲ್ಲ. ಮತ್ತೆ ತಿರ್ಗಾ ಹೋಗಿ ಒಬ್ಬನೇ ಹೋಗಿ ಬೇಗ ಬಂದೆ.
ನೋಡೋಣ, ಯಾವ ಕಡೆನ ಒಳ್ಳೆ ಲೈನ್ ಓಡಾಡೋಣಂತೆ. ಇವಾಗ ಸದ್ಯಕ್ಕೆ ನಾಗ್ಪುರ್ಗೆ ಹೋಗಿ ಬರೋಣ, ನೋಡೋಣ. ಅಲ್ಲಿಂದ ಮಂಗ್ಳೂರು ತುಂಬಾನಂತೆ. ಮಂಗ್ಳೂರಿಗೆ ಹೋಗಿ ನಮ್ಮ ಮನೋಹರ್ದಾಗ ರಘಣ್ಣನ ಮಾತಾಡ್ಸ್ಕೊಂಡು ಇಲ್ಲ ಶ್ರೀಕಾಂತ್ ಅಣ್ಣನ ಮಾತಾಡ್ಸ್ಕೊಂಡು ಬರೋಣ. ಮಂಗ್ಳೂರು ತುಂಬಾನಂತ ಆಲ್ಮೋಸ್ಟು ಟ್ರೈ ಮಾಡೋಣ ಮಂಗ್ಳೂರು ತುಂಬಕ್ಕೆ. ಮಂಗ್ಳೂರು ಸಿಕ್ಕರೆ ಹಂಗಾತು, ಇಲ್ಲ ಅಂದರೆ ಇಲ್ಲ. ಕೋಲಾರ ಸಿಕ್ಕರೆ ಇನ್ನೇನು ಎಲ್ಲಿ ಹೋಗಲ್ಲ, ಮನೆ ಕಡೆಗೆ ಬರ್ತಿರೋದೆ. ಆಗ ನಮ್ಮದು ಇನ್ನೊಂದು ಗಾಡಿ ಮಂಗ್ಳೂರಿಗೆ ಲೋಡಾಗಿ ಹೋಗೈತೆ ಎಬ್ರಿಗೆ. ನಾಳೆಗೆ ಖಾಲಿ ಆಗ್ಬೋದು. ಇವತ್ತಾಲೆ ಇಲ್ಲೇ ಅಂಕೋಲಾದಾಗ ಇದ್ದೀನಿ ಅಂತ ಹೇಳ್ದ. ಇವಾಗ ಇನ್ನೇನು ಅಂಕೋಲಾದಾಗಿದ್ರೆ ಬೆಳಗ್ಗೆ ಹೋಗಿ ಖಾಲಿ ಮಾಡಿಬಿಡ್ತಾನೆ ಅವನು. ಖಾಲಿ ಮಾಡಿ ನಾಳೆನೇ ಲೋಡ್ ಮಾಡ್ಕೊಂಬರ್ತಾನೆ. ರಘುನು ಯಾರ ಆ ಕಡೆಗೆ ಒಂದ್ಸಲಿ ಈ ಕಡೆಗೆ ಒಂದ್ಸಲಿ ಹೋಗ್ತಾನೆ ಡಬ್ಬಿ ಗಾಡಿಯನು. ಇನ್ನೇನು ಹೈದ್ರಾಬಾದು ಹತ್ತತ್ರ ಬಂದೀವಿ. ಗದ್ವಾಲ್ ಟೋಲ್ನಾಗೆ ಟೀ ಕುಡ್ದಿದ್ದು. ಇವಾಗ ನೆಕ್ಸ್ಟ್ ಬರೋದು ಶಾತ್ನಗರ ಟೋಲು. ಅಲ್ಲಿ ಶಾತ್ನಗರ ಟೋಲ್ ಹತ್ರ ನಮ್ಮ ಬೆಂಗಳೂರಿನವ್ರದ್ದು ಬೇಕ್ರಿ ಐತೆ. ಹೋಗಿ ಇದು ಬ್ರೇಕ್ನಾಗ ಏನ ಬೇಕ್ರಿಗೆ ಏನೇನ ಸ್ನ್ಯಾಕ್ಸ್ ತಗೊಂಡು ತಿಂದು ಹೊರಟ್ರೆ ಸೀದಾ ಆ ಕಡೆ ಹೈದ್ರಾಬಾದ್ ರಿಂಗ್ ರೋಡ್ ಇಳಿತೀನಿ. ಅಲ್ಲಿ ಗಂಟ ಸುತ್ತಾಡ್ಸ್ಕೊಂಬಕಲ್ ಗುರು, ರಿಂಗ್ ರೋಡ್ ಇಳಿದ್ಮೇಲೆ ಊಟ ಮಾಡೋದು. ನೋಡೋಣ, ನಾಳೆಗಂತೂ ಖಾಲಿ ಮಾಡೋಕ್ಕಾಗಲ್ಲ ನಾನು, ನಾಡ್ದಾನೆ ಬನ್ನಿ ಹೋಗಿ ಮುಂದೆ ಸಿಗೋಣ. ರಿಂಗ್ ರೋಡ್ ಹತ್ತಿ ರಿಂಗ್ ರೋಡ್ ಇಳಿದು ಕಾಮರೆಡ್ಡಿ ಹತ್ರ ಇದ್ದೀನಿ ನೋಡಿ, ಕಾಮರೆಡ್ಡಿ ಬೈಪಾಸ್ನಾಗೆ. ರಿಂಗ್ ರೋಡಿಂದ ಇನ್ನೇನು ಎಲ್ಲ ಮಾಮೂಲಿ ವೀಡಿಯೋ ಮಾಡಿದ್ದೀನಿ, ಮತ್ತಿನ್ನೇನು ಮಾಡೋದು ಅಂತೇಳಿ ಬೇಜಾರ್ನಾಗ ಬಂದೆ ಒಬ್ಬನೇ. ಕಾಮರೆಡ್ಡಿ ಹತ್ರ ಇದ್ದೀನಿ ನೋಡಿ. ಅಲ್ಲೇ ಟೈಮ್ ಎಷ್ಟಾಗೈತೆ ಗುರು, 12:30 ಆಗೈತೆ. ಇನ್ನೊಂದು 30 ಕಿಲೋಮೀಟ್ರ್ ಹೋದರೆ ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲಿ ಹೋಗಿ ಊಟ ಮಾಡಿ ತಾಚಿ ಮಾಡೋದೆ. ಅಲ್ಲೇ ಚೇಗುಂಟದಾಗ ನಿಲ್ಲಿಸ್ತಿದ್ದೆ, ಮತ್ತಿನ್ನೇನು ಗುರು ಇನ್ನು 11 ಗಂಟೆಗೆ ನಿಲ್ಸೋದು. ಇನ್ನು ಹೋಗೋಣ ಇನ್ನೊಂದು 50-60 ಕಿಲೋಮೀಟ್ರ್, ಒಂದು 100 ಕಿಲೋಮೀಟ್ರ್ ಅಂತ ಹೋದ್ರೆ ಹೋಗ್ತೀನಿ ಅಂತೇಳಿ ಬಂದೆ. ನಿದ್ದೆ ಎಲ್ಲಿ ಬರ್ತೈತೆ ಅಲ್ಲಿ ಮಕ್ಕಬೇಕು, ಜಾಸ್ತಿ ಟೆನ್ಷನ್ ತಗೊಂಡು ಓಡಿಸ್ಬಾರ್ದು. ಈ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಮಾಡೋರಿಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಆಗಲ್ಲ. ಅದನ್ನು ಪೂರ್ತಿ ಏನು ಎತ್ತ ಅಂತೇಳಿ ಮತ್ತೊಂದು ವೀಡಿಯೋದಲ್ಲಿ ಹೇಳ್ತೀನಿ, ಅದನ್ನು ಮುಂದಕ್ಕೆ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ನಮಗೆ ನಾಗ್ಪುರ್ ಬಂದು ಎಷ್ಟು ಕಿಲೋಮೀಟ್ರ್ ಐತೆ ಅಂದರೆ 384 ಕಿಲೋಮೀಟ್ರ್ ಐತೆ ಬೋರ್ಡ್ನಾಗೆ. ನಿಜಾಮಾಬಾದ್ 65, ಕಾಮರೆಡ್ಡಿ 7, ಕಾಮರೆಡ್ಡಿ ಬೈಪಾಸ್ನಾಗೆ. ಇಲ್ಲಿ ಆ ಮಿಲ್ಕಿ ಹಾಲಿನ ವ್ಯಾನ್ ಹೋಗ್ತೈತಲ್ಲ, ಕಾಮರೆಡ್ಡಿ ಒಳಕ್ಕೆ ಹೋಗ್ತಿರೋದು. ನಾವಿನ್ನೇನು ಬೈಪಾಸ್ನಾಗ ಹೋಗ್ತಾ ಇದೀವಿ ನೋಡಿ ಸೀದಾ ಹೋಗಿ. ನಾನು ಇದಕ್ಕೆ ಹೋಗೋಣ ಅಂತಿದ್ದೆ ನಿರ್ಮಲ್ ಬಂಕಿಗೆ. ನಿರ್ಮಲ್ ಬಂಕ್ 100 ಕಿಲೋಮೀಟ್ರ್ ಐತೆ, ಮತ್ತಿನ್ನೇನು ಹೋಗೋದು 100 ಕಿಲೋಮೀಟ್ರ್ ಅಂತೇಳಿ. ಅಲ್ಲಿ ಹೊಟ್ಟೆ ಹಸಿತೈತೆ ಗುರು. ಅಲ್ಲಿ ಒಂದು ಸ್ವಲ್ಪ ಇಲ್ಲಿಗೇನ ಬರೋ ಗಂಟ ಸ್ನ್ಯಾಕ್ಸ್ ತಗೊಂಡ್ಬಂದಿದ್ದೆ, ಸ್ನ್ಯಾಕ್ಸ್ ಖಾಲಿ ಅದು ಬೇಕ್ರಿನಾಗೆ.
ಸ್ನ್ಯಾಕ್ಸ್ ತಿನ್ಕೊಂಬಂದೆ, ಇವಾಗ ಊಟ ಮಾಡಿ ಮಕ್ಕೋಬೇಕು. ನಾನು ಊಟ ಮಾಡ್ತಿದ್ದೆ, ಊಟ ಮಾಡಿದರೆ ನಿದ್ದೆ, ಗಾಡಿ ಓಡ್ಸೋಕ್ಕಾಗಲ್ಲ ನನಗೆ. ಅದಕ್ಕೆ ಊಟ ಮಾಡಿ ಮಕ್ಕಣ. ಆದರೆ ಜಾಸ್ತಿ ಟೆನ್ಷನ್ ತಗೊಂಬಾರ್ದು. ನಾವೇನು ಊರಿಗೆ ಅನ್ನ ಹಾಕಲ್ಲ, ಏನಿಲ್ಲ. ಖಾಲಿ ಆಗೋ ಟೈಮ್ನಾಗೆ ಖಾಲಿ ಆಗೋದು. ನೀನು ಮುಂದೆ ಬಂದು ಅಂತೇಳಿ ಮುಂದಿನ ಪಾರ್ಟಿ ಕಿರೀಟ ಕೊಡಲ್ಲ, ಈ ಓನರನ್ನು ಕಿರೀಟ ಕೊಡಲ್ಲ. ಬೇರೆ ಓನರ್ ಹೆಂಗಪ್ಪ ಗೊತ್ತಿಲ್ಲ, ನಮ್ಮ ಓನರ್ ಮಾತ್ರ ನನಗೆ ಅರ್ಜೆಂಟ್ ಮಾಡಲ್ಲ, ಫೋನೇ ಮಾಡಲ್ಲ. ಫಾಸ್ಟ್ ಟ್ಯಾಂಕ್ ಫುಲ್ ಡೀಸೆಲ್ಲು ಫಾಸ್ಟ್ಯಾಗು ಕೈಯಾಗ ದುಡ್ಡು ಕೊಟ್ಟ ಅಂದರೆ ನಾನು ಫೋನ್ ಮಾಡಲ್ಲ, ನಮ್ಮ ಓನರು ಫೋನ್ ಮಾಡಲ್ಲ ಅನ್ಲೋಡ್ ಆಗೋವರೆಗೂ. ಅನ್ಲೋಡ್ ಆದಮೇಲೆ ಅದು ಬೇರೆ ಲೋಡ್ ಸಿಕ್ಕ ಮೇಲೆ ಮಾತುಕತೆ, ಅಲ್ಲಿವರೆಗೆ ಸೆಂಟ್ರಾಗಿಲ್ಲ. ನೋಡಿ, ಡಾಬಾದಾಗ ಹೋಗಿ ಸಿಗನ್ ಬನ್ನಿ. ಇನ್ನೇನು ಡಾಬಾ ಹತ್ರಕ್ಕೆ ಬಂದು 25, 26 ಕಿಲೋಮೀಟ್ರ್ ಐತೆ. ಡಾಬಾದಾಗ ಹೋಗಿ ಸಿಗನ್ ಬನ್ನಿ.
खत्म। Bye bye, tata, good bye, गया।